ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೆ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಇರುವಂತದ್ದು. DRI ಅಧಿಕಾರಿಗಳು ತೀವ್ರ ವಿಚಾರಣೆಗೆ ಒಳಪಡಿಸಿದ ಸಂದರ್ಭದಲ್ಲಿ ಲಿಂಕ್ ಎಲ್ಲೆಲ್ಲೋ ಹೋಗ್ತಾ ಇದೆ. ಮತ್ತಷ್ಟು ಸ್ಫೋಟಕ ವಿಚಾರಗಳು ತನಿಖೆಯ ಸಂದರ್ಭದಲ್ಲಿ ಬಯಲಾಗಿದೆ. gold smuggling ಜೊತೆಗೆ bitcoin ಅವ್ಯವಹಾರ, bitcoin ಕೂಡ ಇಲ್ಲಿ ಎಂಟ್ರಿ ಕೊಡ್ತಾ ಇದೆ ನೋಡಿ. ರನ್ಯಾ ಸಹೋದರನ ಬಗ್ಗೆ ವಿಚಾರಿಸಿದಾಗ ಈ ಬಗ್ಗೆ ಬೆಳಕಿಗೆ ಬಂದಿದೆ. ರನ್ಯಾ ಸಹೋದರ ಋಷಭ್ ಹ್ಯಾಕರ್ ಶ್ರೀಕಿಯ ಆಪ್ತ ಸ್ನೇಹಿತ ಅಂತೆ. bitcoin ಕೇಸ್ನ ಪ್ರಮುಖ ಆರೋಪಿಯ ಈ ಶ್ರೀಕಿ, ಈ ಶ್ರೀಕಿಯ ಫ್ರೆಂಡ್ ರನ್ಯಾ ಅವರ ಸಹೋದರ ಋಷಭ್ ಅಂತೆ. bitcoin ಕೇಸ್ನಲ್ಲಿ ಈಗಾಗಲೇ ಋಷಭ ವಿಚಾರಣೆಯನ್ನು ಕೂಡ ಎದುರಿಸಿ ಆಗಿದೆ. ಸ್ಮಗ್ಲಿಂಗ್ ಕೇಸ್ನಲ್ಲೂ ಕೂಡ bitcoin ಅವ್ಯವಹಾರದ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. bitcoin ಅವ್ಯವಹಾರದ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ DRI ಅಧಿಕಾರಿಗಳು. ಇತ್ತೀಚೆಗಷ್ಟೇ ಎಸ್ಐಟಿ ವಿಚಾರಣೆಗೆ ರನ್ಯಾ ಸಹೋದರ ಹಾಜರಾಗಿದ್ದು, ಈ bitcoin ವಿಚಾರಕ್ಕೆ ಸಂಬಂಧಪಟ್ಟಂಗೆ ವಿಚಾರಣೆ ವೇಳೆ ಸ್ನೇಹಿತನ ಮೂಲಕ ಶ್ರೀಕಿ ಪರಿಚಯ ಅಂತ ಈತ ಹೇಳಿದ್ದ. ಆದ್ರೆ bitcoin ವ್ಯವಹಾರದ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದ. ಆದ್ರೆ ಈಗ ಋಷಭ್ ಮತ್ತು ಹ್ಯಾಕರ್ ಶ್ರೀಕಿ ಇಬ್ಬರೂ ಸ್ನೇಹಿತರು ಅನ್ನುವಂತ ವಿಚಾರ ಗೊತ್ತಾದ ಹಿನ್ನೆಲೆ bitcoin ವ್ಯವಹಾರವೂ ಕೂಡ ಇಲ್ಲಿ ನಡೆದಿತ್ತ ಅನ್ನುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಮಾದೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಾದೇಶ್, bitcoin ನ ವ್ಯವಹಾರದ ಬಗ್ಗೆಯೂ ಕೂಡ DRI ಅಧಿಕಾರಿಗಳು ಸಂಶಯ ವ್ಯಕ್ತಪಡಿಸ್ತಾ ಇರೋದು, ಏನ್ ಮಾಹಿತಿ ಕೊಡ್ತೀರಿ ಈ ಬಗ್ಗೆ?
ಶ್ರೀಪಾದ್, ಈಗಾಗಲೇ gold smuggling ಕೇಸ್ನಲ್ಲಿ ಹಣದ ವ್ಯವಹಾರ ಯಾವ ರೀತಿ ಆಗಿದೆ ಅನ್ನುವಂಥದ್ರ ಬಗ್ಗೆ DRI ಅಧಿಕಾರಿಗಳು ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಎರಡು ರೀತಿಯಾಗಿ ಹಣದ ವ್ಯವಹಾರ ನಡೆದಿರುವಂತಹ ಶಂಕೆ ಇದೆ. ಒಂದು, ಹವಾಲಾ ದಂಧೆ ಮೂಲಕ ಇವರು ಹಣದ ವ್ಯವಹಾರನ ಮಾಡಿದ್ದಾರೆ ಅನ್ನುವಂತ ಒಂದಷ್ಟು ಅನುಮಾನಗಳು ಈಗಾಗಲೇ ಮೂಡಿತ್ತು. ಜೊತೆಗೆ ಒಂದಷ್ಟು ಇನ್ವೆಸ್ಟಿಗೇಷನ್ ಮಾಡಿದಂತ ಸಂದರ್ಭದಲ್ಲಿ bitcoin ಮೂಲಕ ಕೂಡ ಇಲ್ಲಿ ವ್ಯವಹಾರ ನಡೆಸಿರಬಹುದಾ ಅನ್ನುವಂತ ಒಂದಷ್ಟು ಅನುಮಾನಗಳು ಈಗಾಗಲೇ ಮೂಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ DRI ಅಧಿಕಾರಿಗಳು ಕೂಡ ತನಿಖೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಹಣದ ವ್ಯವಹಾರ ಆಗಿರೋದ್ರಿಂದ ಇವರು ಅಕೌಂಟ್ ಮೂಲಕ ಅಂತೂ ಸಾಕಷ್ಟು ವ್ಯವಹಾರಗಳನ್ನು ನಡೆಸಿಲ್ಲ. ಆದ್ರೆ ಬದಲಾಗಿ ಹವಾಲಾ ಅಥವಾ bitcoin ಮೂಲಕ ಇವರು ವ್ಯವಹಾರ ನಡೆಸಿರುವಂತಹ ಒಂದಷ್ಟು ಅನುಮಾನಗಳು ಕಾರಣಾಗಿದೆ. ಇಲ್ಲಿ bitcoin ವಿಚಾರ ಯಾಕೆ ಬಂತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದಂತ ಸಂದರ್ಭದಲ್ಲಿ Ranya Rao ಅವರ ಸಹೋದರ ಏನಿದ್ದಾನೆ, ಈತ ಹ್ಯಾಕರ್ ಶ್ರೀಕಿಗೆ ಪರಿಚಯ ಇದ್ದಾನೆ, ಆತನ ಫ್ರೆಂಡ್ ಅನ್ನುವಂಥದ್ದು ಈಗ ಗೊತ್ತಾಗಿದೆ. ಋಷಭ್ ಏನಿದ್ದಾನೆ, ಈತ Ranya Rao ಅವರ ಸಹೋದರ. ಈತ ಈ ಹಿಂದೆ bitcoin ಕೇಸ್ನಲ್ಲಿ SIT ವಿಚಾರಣೆಯನ್ನು ಕೂಡ ಎದುರಿಸಿದ್ದ. ಜೊತೆಗೆ SIT ವಿಚಾರಣೆ ವೇಳೆ ಶ್ರೀಕಿ ಈತನಿಗೆ ಪರಿಚಯ ಇರೋದನ್ನು ಕೂಡ ಒಪ್ಕೊಂಡಿದ್ದ. ಹೀಗಾಗಿ ಎಲ್ಲೋ ಒಂದ್ ಕಡೆ Ranya Rao ಈತನ ಮೂಲಕ bitcoin ವ್ಯವಹಾರಕ್ಕೆ ಸಂಬಂಧಿಸಿದಂತ ಒಂದಷ್ಟು ಮಾತುಕತೆಗಳನ್ನ ನಡೆಸಿರಬಹುದು. ಜೊತೆಗೆ ಸಿಂಡಿಕೇಟ್ ಸದಸ್ಯರು bitcoin ವ್ಯವಹಾರವನ್ನ ಮಾಡಿರಬಹುದು ಅನ್ನುವಂತ ಒಂದಷ್ಟು ಅನುಮಾನಗಳು ಕೂಡ ಈಗಾಗಲೇ DRI ಅಧಿಕಾರಿಗಳಿಗೆ ಮೂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲಾ ರೀತಿಯಾದಂತಹ ಒಂದಷ್ಟು ಅಕೌಂಟ್ ಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. Ranya Rao ಆಗಿರ್ಬೋದು ಮತ್ತೆ ಈಗಾಗಲೇ ಅರೆಸ್ಟ್ ಆಗಿ ಕಸ್ಟಡಿ.
ಮಾಹಿತಿಗಾಗಿ ಈಗ DRI ಅಧಿಕಾರಿ Ranya gold smuggling ಕೇಸ್ಗೆ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಇರುವಂತದ್ದು. DRI ಅಧಿಕಾರಿಗಳು ತೀವ್ರ ವಿಚಾರಣೆಗೆ ಒಳಪಡಿಸಿದ ಸಂದರ್ಭದಲ್ಲಿ ಲಿಂಕ್ ಎಲ್ಲೆಲ್ಲೋ ಹೋಗ್ತಾ ಇದೆ. ಮತ್ತಷ್ಟು ಸ್ಫೋಟಕ ವಿಚಾರಗಳು ತನಿಖೆಯ ಸಂದರ್ಭದಲ್ಲಿ ಬಯಲಾಗಿದೆ. gold smuggling ಜೊತೆಗೆ bitcoin ಅವ್ಯವಹಾರ, bitcoin ಕೂಡ ಇಲ್ಲಿ ಎಂಟ್ರಿ ಕೊಡ್ತಾ ಇದೆ ನೋಡಿ. ರನ್ಯಾ ಸಹೋದರನ ಬಗ್ಗೆ ವಿಚಾರಿಸಿದಾಗ ಈ ಬಗ್ಗೆ ಬೆಳಕಿಗೆ ಬಂದಿದೆ. ರನ್ಯಾ ಸಹೋದರ ಋಷಭ್ ಹ್ಯಾಕರ್ ಶ್ರೀಕಿಯ ಆಪ್ತ ಸ್ನೇಹಿತ ಅಂತೆ. bitcoin ಕೇಸ್ನ ಪ್ರಮುಖ ಆರೋಪಿಯ ಈ ಶ್ರೀಕಿ, ಈ ಶ್ರೀಕಿಯ ಫ್ರೆಂಡ್ ರನ್ಯಾ ಅವರ ಸಹೋದರ ಋಷಭ್ ಅಂತೆ. bitcoin ಕೇಸ್ನಲ್ಲಿ ಈಗಾಗಲೇ ಋಷಭ ವಿಚಾರಣೆಯನ್ನು ಕೂಡ ಎದುರಿಸಿ ಆಗಿದೆ. ಸ್ಮಗ್ಲಿಂಗ್ ಕೇಸ್ನಲ್ಲೂ ಕೂಡ bitcoin ಅವ್ಯವಹಾರದ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. bitcoin ಅವ್ಯವಹಾರದ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ DRI ಅಧಿಕಾರಿಗಳು. ಇತ್ತೀಚೆಗಷ್ಟೇ ಎಸ್ಐಟಿ ವಿಚಾರಣೆಗೆ ರನ್ಯಾ ಸಹೋದರ ಹಾಜರಾಗಿದ್ದು, ಈ bitcoin ವಿಚಾರಕ್ಕೆ ಸಂಬಂಧಪಟ್ಟಂಗೆ ವಿಚಾರಣೆ ವೇಳೆ ಸ್ನೇಹಿತನ ಮೂಲಕ ಶ್ರೀಕಿ ಪರಿಚಯ ಅಂತ ಈತ ಹೇಳಿದ್ದ. ಆದ್ರೆ bitcoin ವ್ಯವಹಾರದ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದ. ಆದ್ರೆ ಈಗ ಋಷಭ್ ಮತ್ತು ಹ್ಯಾಕರ್ ಶ್ರೀಕಿ ಇಬ್ಬರೂ ಸ್ನೇಹಿತರು ಅನ್ನುವಂತ ವಿಚಾರ ಗೊತ್ತಾದ ಹಿನ್ನೆಲೆ bitcoin ವ್ಯವಹಾರವೂ ಕೂಡ ಇಲ್ಲಿ ನಡೆದಿತ್ತ ಅನ್ನುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಮಾದೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಾದೇಶ್, bitcoin ನ ವ್ಯವಹಾರದ ಬಗ್ಗೆಯೂ ಕೂಡ DRI ಅಧಿಕಾರಿಗಳು ಸಂಶಯ ವ್ಯಕ್ತಪಡಿಸ್ತಾ ಇರೋದು, ಏನ್ ಮಾಹಿತಿ ಕೊಡ್ತೀರಿ ಈ ಬಗ್ಗೆ?
ಶ್ರೀಪಾದ್, ಈಗಾಗಲೇ gold smuggling ಕೇಸ್ನಲ್ಲಿ ಹಣದ ವ್ಯವಹಾರ ಯಾವ ರೀತಿ ಆಗಿದೆ ಅನ್ನುವಂಥದ್ರ ಬಗ್ಗೆ DRI ಅಧಿಕಾರಿಗಳು ಮಾಹಿತಿ ಕಲೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಎರಡು ರೀತಿಯಾಗಿ ಹಣದ ವ್ಯವಹಾರ ನಡೆದಿರುವಂತಹ ಶಂಕೆ ಇದೆ. ಒಂದು, ಹವಾಲಾ ದಂಧೆ ಮೂಲಕ ಇವರು ಹಣದ ವ್ಯವಹಾರನ ಮಾಡಿದ್ದಾರೆ ಅನ್ನುವಂತ ಒಂದಷ್ಟು ಅನುಮಾನಗಳು ಈಗಾಗಲೇ ಮೂಡಿತ್ತು. ಜೊತೆಗೆ ಒಂದಷ್ಟು ಇನ್ವೆಸ್ಟಿಗೇಷನ್ ಮಾಡಿದಂತ ಸಂದರ್ಭದಲ್ಲಿ bitcoin ಮೂಲಕ ಕೂಡ ಇಲ್ಲಿ ವ್ಯವಹಾರ ನಡೆಸಿರಬಹುದಾ ಅನ್ನುವಂತ ಒಂದಷ್ಟು ಅನುಮಾನಗಳು ಈಗಾಗಲೇ ಮೂಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ DRI ಅಧಿಕಾರಿಗಳು ಕೂಡ ತನಿಖೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಹಣದ ವ್ಯವಹಾರ ಆಗಿರೋದ್ರಿಂದ ಇವರು ಅಕೌಂಟ್ ಮೂಲಕ ಅಂತೂ ಸಾಕಷ್ಟು ವ್ಯವಹಾರಗಳನ್ನು ನಡೆಸಿಲ್ಲ. ಆದ್ರೆ ಬದಲಾಗಿ ಹವಾಲಾ ಅಥವಾ bitcoin ಮೂಲಕ ಇವರು ವ್ಯವಹಾರ ನಡೆಸಿರುವಂತಹ ಒಂದಷ್ಟು ಅನುಮಾನಗಳು ಕಾರಣಾಗಿದೆ. ಇಲ್ಲಿ bitcoin ವಿಚಾರ ಯಾಕೆ ಬಂತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದಂತ ಸಂದರ್ಭದಲ್ಲಿ Ranya Rao ಅವರ ಸಹೋದರ ಏನಿದ್ದಾನೆ, ಈತ ಹ್ಯಾಕರ್ ಶ್ರೀಕಿಗೆ ಪರಿಚಯ ಇದ್ದಾನೆ, ಆತನ ಫ್ರೆಂಡ್ ಅನ್ನುವಂಥದ್ದು ಈಗ ಗೊತ್ತಾಗಿದೆ. ಋಷಭ್ ಏನಿದ್ದಾನೆ, ಈತ Ranya Rao ಅವರ ಸಹೋದರ. ಈತ ಈ ಹಿಂದೆ bitcoin ಕೇಸ್ನಲ್ಲಿ SIT ವಿಚಾರಣೆಯನ್ನು ಕೂಡ ಎದುರಿಸಿದ್ದ. ಜೊತೆಗೆ SIT ವಿಚಾರಣೆ ವೇಳೆ ಶ್ರೀಕಿ ಈತನಿಗೆ ಪರಿಚಯ ಇರೋದನ್ನು ಕೂಡ ಒಪ್ಕೊಂಡಿದ್ದ. ಹೀಗಾಗಿ ಎಲ್ಲೋ ಒಂದ್ ಕಡೆ Ranya Rao ಈತನ ಮೂಲಕ bitcoin ವ್ಯವಹಾರಕ್ಕೆ ಸಂಬಂಧಿಸಿದಂತ ಒಂದಷ್ಟು ಮಾತುಕತೆಗಳನ್ನ ನಡೆಸಿರಬಹುದು. ಜೊತೆಗೆ ಸಿಂಡಿಕೇಟ್ ಸದಸ್ಯರು bitcoin ವ್ಯವಹಾರವನ್ನ ಮಾಡಿರಬಹುದು ಅನ್ನುವಂತ ಒಂದಷ್ಟು ಅನುಮಾನಗಳು ಕೂಡ ಈಗಾಗಲೇ DRI ಅಧಿಕಾರಿಗಳಿಗೆ ಮೂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲಾ ರೀತಿಯಾದಂತಹ ಒಂದಷ್ಟು ಅಕೌಂಟ್ ಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. Ranya Rao ಆಗಿರ್ಬೋದು ಮತ್ತೆ ಈಗಾಗಲೇ ಅರೆಸ್ಟ್ ಆಗಿ ಕಸ್ಟಡಿ.
ಮಾಹಿತಿಗಾಗಿ
ಬಾರಿ ಆಕೆ ಪತಿ ಜತೀನ್ ವಿಜಯ್ ಕುಮಾರ್ ಹುಕ್ಕೇರಿಯನ್ನ ವಿಚಾರಣೆಗೆ ಒಳಪಡಿಸಿದ್ರು DRI ಅಧಿಕಾರಿಗಳು. ಇವತ್ತು ಅವರಿಗೆ ಸಂಬಂಧಿಸಿದ ಒಟ್ಟು 9 ಕಡೆ ಈ ಒಂದು ದಾಳಿಯನ್ನ ಏಕಕಾಲಕ್ಕೆ ಮಾಡಿರ್ತಕ್ಕಂಥದ್ದು. ಈ ದಾಳಿ ಹಿಂದಿನ ಉದ್ದೇಶ ಏನಂತಂದ್ರೆ, ಏನು Ranya Rao ಗೆ ಸಂಬಂಧಿಸಿದಂತೆ ಆಕೆ ಟ್ರಾವೆಲ್ ಹಿಸ್ಟ್ರಿಯನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡುವಂತ DRI ಅಧಿಕಾರಿಗಳು ಆಕೆ ಏನು dubai ಗೆ ಹೋಗಿ ಬರ್ಬೇಕಾದ್ರೆ ಟಿಕೆಟ್ ಗಳನ್ನ ಬುಕ್ ಮಾಡಿದಂತ ಕ್ರೆಡಿಟ್ ಕಾರ್ಡ್ ಕೂಡ ಜತೀನ್ ಹೆಸರಲ್ಲೇ ಇರೋದು ಬಹಿರಂಗ ಆಗಿರುತ್ತೆ. ಅಲ್ಲದೆ ಈಗಾಗ್ಲೇ ಏನು ಹೈಕೋರ್ಟ್ ನಲ್ಲಿ ಒಂದು ಸ್ಟೇ ಕೇಳಿ, ರಿಲೀಫ್ ಕೇಳಿ ಹೈಕೋರ್ಟ್ ಮೆಟ್ಲೇರಿದ್ರು ಜತೀನ್. ಈ ವೇಳೆಯಲ್ಲಿ ಆ DRI ಅಧಿಕಾರಿಗಳಿಗೆ ಬಹಳ ಸ್ಪಷ್ಟವಾಗಿ ಹೈಕೋರ್ಟ್ ಹೇಳಿದೆ, ಯಾವುದೇ ರೀತಿಯ ಗೈಡ್ ಲೈನ್ಸ್ ಅನ್ನ ಉಲ್ಲಂಘನೆ ಮಾಡಿ ನೀವು ಇವರನ್ನ ಬಂಧಿಸುವಂತಿಲ್ಲ ಅಂತಂತ ಹೇಳಿದೆ. ಈ ನಿಟ್ಟಿನಲ್ಲಿ ಇದಕ್ಕೆ ಪೂರಕವಾದ ಅವರ ಪಾತ್ರದ ಬಗ್ಗೆ ಪೂರಕವಾದ ಸಾಕ್ಷಿಗಳೇನಾದ್ರೂ ಸಿಗ್ತಾವ? ಯಾಕಂತಂದ್ರೆ ಎರಡು ಬಾರಿ ವಿಚಾರಣೆಯಲ್ಲಿ ಜತೀನ್ ಏನು ಮಾಹಿತಿಯನ್ನ ಬಿಟ್ಟುಕೊಟ್ಟಿಲ್ಲ. ಜೊತೆಗೆ ಏನು Ranya Rao ಬಳಸಿರ್ತಕ್ಕಂಥ ದಾಖಲೆಗಳಲ್ಲಿ ಜತೀನ್ ಹೆಸರಿರೋದ್ರಿಂದ ಇವ್ರಿಗೂ ನಿಜವಾಗೂ ಸಂಬಂಧ ಇದೆಯಾ, ಇದಕ್ಕೆ ಸಂಬಂಧಿಸಿದಂತ ದಾಖಲೆಗಳು ಸಿಗ್ತಾವ ಅನ್ನೋ ಕಾರಣಕ್ಕೆ ಈ ಒಂದು ದಾಳಿಯನ್ನ DRI ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು. ಸದ್ಯ ಎಲ್ಲ ಕಡೆ ಪರಿಶೀಲನೆ ಆಗ್ತಾ ಇದ್ದು ಏನೆಲ್ಲ ದಾಖಲೆಗಳು ಸಿಗ್ತವೆ, ಕೇವಲ ಜತೀನ್ಗೆ ಸಂಬಂಧಿಸಿದ ದಾಖಲೆಗಳು ಮಾತ್ರ ಸಿಗ್ತವ ಅಥವಾ ಈ ಒಂದು ಸಿಂಡಿಕೇಟ್ ಏನ ಅಂತೇಳಿ ಕೇಳ್ಪಡ್ತಾ ಇದೆ ಹೆಸರು, ಸಿಂಡಿಕೇಟ್ ದೊಡ್ಡ ಮಟ್ಟದ ಸಿಂಡಿಕೇಟ್ ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಭಾಗಿಯಾಗಿದೆ ಅಂತೇಳಿ ಅದ್ರ ಬಗ್ಗೆ ಮಾಹಿತಿಗಳು ಸಿಗ್ತಾವ ಅನ್ನೋದನ್ನ ಪರಿಶೀಲನೆ ಮಾಡ್ಬೇಕಾಗಿರ್ತಕ್ಕಂಥದ್ದು.
ಓಕೆ,
ಶ್ರೀಪಾದ್.
Thank you Nagaraj ಮಾಹಿತಿಗಾಗಿ.